ಸಿದ್ದರಾಮಯ್ಯ ಇಳಿಸ್ತೀರಾ ಅಧಿಕಾರದಿಂದ?
ಅವರ ಕಾಂಗ್ರೆಸ್ನ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ, ಜನರು ಬೇಸತ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ.
ನೀವೆಲ್ಲ ನೀವು ರಾಜ್ಯಪಾಲರ ಮೂಲಕ ರಾಜಕೀಯ ಮಾಡ್ತಿದ್ರಂತೆ ಬಿಜೆಪಿ ಅವರು, ಯಾಕೆ ಹಿಂಗ್ ಮಾಡ್ತೀರಿ?
BSY ಅವರು ವಿರುದ್ಧ ಕೂಡ ಕೊಟ್ಟಿದ್ರು, ಅವಾಗ ರಾಜಕೀಯ ಕಾಂಗ್ರೆಸ್ದವ್ರು ಮಾಡಿದ್ರ. ಮೂಡಾ ಪ್ರಕರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕುಟುಂಬ ಭಾಗಿಯಾಗಿದೆ ಅಂತ ಪೇಪರ್ ದಾಖಲಾತಿಗಳು ಹೇಳ್ತಾ ಇದೆ.
ಸಿದ್ದರಾಮಯ್ಯ ಅವರು ಮತ್ತು DKಶಿ ಅವರು ಮಾಡಿರ್ತಕ್ಕಂಥ ಹಗರಣಗಳು ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಅನ್ನೋ ಥರ ಇದೆ.
Mysore chalo padayatra JDS ಹಾಗೂ ಬಿಜೆಪಿ ನಾಯಕರು ಬಹಳ ಜೋಶಾಗಿ ಬೆಂಗಳೂರು ಏನು ಮೈಸೂರಿಗೆ ಹೋಗುವಂತ ಕೆಂಗೇರಿಯಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ಕಾರ್ಯಕರ್ತರು ಸಾವಿರಾರು ಜನ ಸೇರಿದ್ದಾರೆ. ನನ್ನ ಜೊತೆ ಬಿಜೆಪಿ ಶಾಸಕರು ಬೀದರ್ ಸೌತ್ ಶೈಲೇಂದ್ರ ಬೆಲ್ದಾಳೆ, ಬಿಜೆಪಿ ಜಿಲ್ಲಾಧ್ಯಕ್ಷರು ಚಿಕ್ಕಬಳ್ಳಾಪುರ ರಾಮಲಿಂಗಪ್ಪನವರು ಕೂಡ ಇದ್ದಾರೆ, ಬಿಜೆಪಿ ಕಾರ್ಯಕರ್ತರಿದ್ದಾರೆ. ಪಾದಯಾತ್ರೆ ಮೈಸೂರಿಗೆ ಏನ್ ಸಮಾಚಾರ, ವರ್ಕೌಟ್ ಆಗುತ್ತಾ ಇವೆಲ್ಲ? ಸಿದ್ದರಾಮಯ್ಯವ್ರು ಇಳಿಸ್ತೀರಾ ಅಧಿಕಾರದಿಂದ?
100% ವರ್ಕೌಟ್ ಆಗುತ್ತೆ. NDA ಒಕ್ಕೂಟ ಏನು BJP ಹಾಗೂ JDS ಈ ಕಡೆ BY ವಿಜೇಂದ್ರಜಿಯವರ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಒಂದು ಐತಿಹಾಸಿಕ ಪಾದಯಾತ್ರೆ ನಡೀತಾ ಇದೆ. ತಾವು ಕೂಡ ಸಾಕ್ಷಿಯಾಗಿದ್ರಿ. ಸಹಸ್ರಾರು 20,000 ಸಂಖ್ಯೆಗಿನ ಮೇಲ್ಪಟ್ಟು ಜನರು ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅವರ ಕಾಂಗ್ರೆಸ್ನ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ನಿನ್ನೆ ಕೂಡ ಅಥವಾ ಯಾದಗಿರಿ PSIದ ಒಂದು ಉದಾಹರಣೆ, ಲಂಚಾವತಾರ ಎಲ್ಲಿವರೆಗೆ ಮುಟ್ಟಿದೆ ಅಂತ ಅಧಿಕಾರಿಗಳಿಗೆ ಕಿರುಕುಳ ಕೊಟ್ಟು ಅವರು ಹಾರ್ಟ್ ಅಟ್ಯಾಕ್ ಆಗೋ ಮುಖಾಂತರ ಪಾಪ ಸ್ವರ್ಗವಾಸ ಆಗಿದ್ದಾರೆ. ಅವ್ರ ಕುಟುಂಬದವರು ಕೂಡ ಅವ್ರ ಮೇಲೆ ಆಪಾದನೆ ಮಾಡಿ ತಾವು ನೋಡ್ತಾ ಇದ್ದೀರಿ. ಅಂದರೆ ಭ್ರಷ್ಟಾಚಾರ ಯಾವ ಥರ ಆಗ್ತಾ ಇದೆ, ಜನರು ಬೇಸತ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ. ಮೂಡಾ ಹಗರಣ ಆಗಲಿ, ವಾಲ್ಮೀಕಿ ಹಗರಣ ಆಗಲಿ, ಇವೆರಡೂ ಹಗರಣಗಳು ಮೊನ್ನೆ ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಯಾವುದೋ ಒಂಥರ ಭಾಳ ಜಾಸ್ತಿ ಆದ್ರಷ್ಟೇ ಅಂತ ರಾಜ್ಯಪಾಲರು ಸರ್ಕಾರ ವಿರುದ್ಧ ಚಾಟಿ ಬೀಸ್ತಾರೆ. ವರ್ಕೌಟ್ ಆಗುತ್ತೆ 100%. ಐತಿಹಾಸಿಕ ಪಾದಯಾತ್ರೆ ಇದೆ, ಇನ್ನೂ ಸ್ಟಾರ್ಟಿಂಗ್ ಇದೆ, ಮುಂದೆ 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 ಭಾಳ ಜನರು ಸೇರೋರಿದ್ದಾರೆ.
ನಿಮ್ಮ ಮೈಸೂರು ತಲುಪೋದ್ರ ವೇಳೆಗೆ 7 ದಿನ ಕಾಲಾವಕಾಶ ಇದೆ ಆ ನೋಟಿಸ್ಗೆ ಉತ್ತರ ಕೊಡೋಕೆ. ರಾಜ್ಯಪಾಲರ ಒಕ್ಕಣೆ ಹೆಂಗಿದೆ, ಮೇಲ್ನೋಟಕ್ಕೆ ದೂರುದಾರರು ಆರೋಪ ಏನಿದೆ ಅದು ಸತ್ಯಾಂಶ ಅಂತ ನನಗೆ ಅನಿಸ್ತಿದೆ. ಯಾಕೆ ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಾರದು ಅನ್ನೋದಾದ್ರೆ ಇದಕ್ಕೆ ದಾಖಲೆ ಸಮೇತ ಉತ್ತರ ಕೊಡಿ ಅಂತ ರಾಜ್ಯಪಾಲರು ಕೇಳವ್ರೆ.
ಕೇಳಿದಾರಲ್ಲ ಸರ್ ಮೊನ್ನೆ
ನೀವು ರಾಜ್ಯಪಾಲರ ಮೂಲಕ ರಾಜಕೀಯ ಮಾಡ್ತಿದ್ದೀರಂತೆ ಬಿಜೆಪಿ ಅವರು, ಯಾಕೆ ಹಿಂಗ್ ಮಾಡ್ತೀರಿ? ಅಲ್ಲ, ಹಂಗ ಆರೋಪ ಇದೆ, ಕಾಂಗ್ರೆಸ್ ಅವರು ಆರೋಪ ಮಾಡ್ತಾವ್ರೆ.
ಆಪಾದನೆ ಅದು ಸುಳ್ಳಿದೆ.
ಹ್ಮ್
ಇದಕ್ಕಿಂತ ಮೊದಲು ರಾಜ್ಯಪಾಲ ಇದ್ದಾಗ ಸನ್ಮಾನ್ಯ BSY ಅವರು ವಿರುದ್ಧ ಕೂಡ ಕೊಟ್ಟಿದ್ರು, ಅವಾಗ ರಾಜಕೀಯ ಕಾಂಗ್ರೆಸ್ದವ್ರು ಮಾಡಿದ್ರ?
ಹ್ಮ್ ಹ್ಮ್
ಹಾಂ, ಏನು ಸರ ರಾಜ್ಯಪಾಲರಿಗೆ ಕರೆಕ್ಟ್ ಅನಿಸ್ತದ? ಅವಾಗ ಇವನ್ ಯಡಿಯೂರಪ್ಪ ಸಾಹೇಬರು ತಪ್ಪು ಮಾಡಲಾದ್ರು ಕೂಡ ಅವ್ರಿಗೆ ಆಪಾದನೆ ಸ್ಥಾನದಲ್ಲಿ ಅವಾಗ ನೋಡಿದರು ಕಾಂಗ್ರೆಸ್ ಸರ್ಕಾರ, ಆಗಿನ ರಾಜ್ಯಪಾಲರು ದ್ರೋಹ ಬಗ್ದರು BSY ಅವ್ರ ವಿರುದ್ಧ.
ಹ್ಮ್ ಹ್ಮ್ ಹ್ಮ್
ಇದರ ರೆಡ್ ಹ್ಯಾಂಡಲ್ಲಿ ಮೂಡಾ ಪ್ರಕರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕುಟುಂಬ ಭಾಗಿಯಾಗಿದೆ ಅಂತ ಪೇಪರ್ ದಾಖಲಾತಿಗಳು ಹೇಳ್ತಾ ಇದೆ.
ಅದಕ್ಕೆ ಇವನ್ ವಾಲ್ಮೀಕಿ ಹೇಗಂದ್ರೆ ಅಕೌಂಟ್ ಥ್ರೂ ಟ್ರಾನ್ಸ್ಫರ್ ಆಗಿತ್ತಾವ ನೋಡಿದ್ರಿ. ನಿಮ್ಮ ಮಾಧ್ಯಮ ಮುಖಾಂತರ ಇದು ಜಾಸ್ತಿ ಜನರಿಗೆ ಗೊತ್ತಾಗಿದೆ. ಮತ್ತು
ಸಿದ್ದರಾಮಯ್ಯ ಅವರು ಜೈಲಿಗೆ ಹೋಗ್ತಾರ?
ಇಷ್ಟು ಜಲ್ದಿ ನಾನು ಅದು ಹೇಳಾರ್ದೆ. ಏನು ಕಾನೂನಿದೆ, ಕಾನೂನಾತ್ಮಕ ಏನು ರಾಜ್ಯಪಾಲರಿದ್ದಾರೆ, ಏನೇನು ಮುಂದೆ ಮುಂದೆ ಏನಾಗ್ತಾ ನೋಡ್ಕೋತಾ ಹೋಗ್ಬೇಕಷ್ಟೆ.
ರಾಮಲಿಂಗಪ್ಪರು ತಾವೇನು ಹೇಳ್ತೀರಿ?
ಏನು ನಮ್ಮ ಭಾರತೀಯ ಜನತಾ ಪಕ್ಷದ ಯುವ ನಾಯಕರಾಗಿರ್ತಕ್ಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರ ಒಂದು ನೇತೃತ್ವ ಹಾಗೂ ನಮ್ಮ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ mysore chalo ಒಂದು ಪಾದಯಾತ್ರೆ ಅತ್ಯಂತ ಯಶಸ್ವಿಯಿಂದ ಸುಮಾರು 20,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಏನು ಸಿದ್ದರಾಮಯ್ಯ ಅವರು ಮತ್ತು DKಶಿ ಅವರು ಮಾಡಿರ್ತಕ್ಕಂಥ ಹಗರಣಗಳು ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಅನ್ನೋ ಥರ ಇದೆ. ಅಂಗೈ ಹುಣ್ಣು ಕನ್ನಡಿ ನೆಸೆಸಿಟಿ ಇಲ್ಲ, ಅದು ಪೇಪರ್ಗಳು ಏನಿದೆ, ಡಾಕ್ಯುಮೆಂಟೇಶನ್ ಇದೆ, ವಿತ್ ಪ್ರೂಫ್ ಎಲ್ಲ ಕಾಣಿಸ್ತಾ ಇದೆ.
ನೀವೊಬ್ಬ ರಾಜಕಾರಣಿಯೂ ಹೌದು, ಉದ್ಯಮಿಯೂ ಕೂಡ ಹೌದು. ಲ್ಯಾಂಡ್ ವಿಷಯದಲ್ಲಿ ಭಾಳ ಗೊತ್ತು. ಒಂದು ಪೇಪರ್ ನೋಡಿ ಇಲ್ಲಿ ಏನು ಸಮಸ್ಯೆ ಐತೆ ಅಂತ ಹೇಳ್ಬಿಡ್ತೀರಿ. ರಿಯಲ್ ಆಗಿ ಹೇಳಿ, ಕರೆಕ್ಟಾಗಿ ಏನಿದು ಅಂತ.
100ಕ್ಕೆ 100% ಈ ಹಗರಣದಲ್ಲಿ ಅವ್ರು ಸಿಗಾಕೊಂತಾರೆ. 100ಕ್ಕೆ 100% ಸತ್ಯಾಂಶ ಇದೆ. ಅದು ಹೇಳಿದ್ನಲ್ಲ, ಅಂಗೈ ಹುಣ್ಣು ಅಂತ ಹೇಳ್ಬಿಟ್ಟು ಪೇಪರ್ ಡಾಕ್ಯುಮೆಂಟ್ ಇದೆ. ಅದರಿಂದ 100ಕ್ಕೆ ನಾವು ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತ BY Vijayendra ನೇತೃತ್ವದಲ್ಲಿ ನಾವು ಈ ಪಾದಯಾತ್ರೆ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅವರು ರಾಜೀನಾಮೆಯನ್ನು ಕೊಟ್ಟಿರ್ತಾರೆ. ಈ ಹಗರಣದ ಸಂಪೂರ್ಣವಾಗಿ ಅವರು ತಗಲಾಕೊಂತಾರೆ ಅನ್ನೋದನ್ನು ನಾನು ಆತ್ಮವಿಶ್ವಾಸದಿಂದ ಹೇಳ್ತೇನೆ.
ಇದು ಬಿಜೆಪಿ ರಾಜ್ಯಾಧ್ಯಕ್ಷರು, ಸಾರಿ ಜಿಲ್ಲಾಧ್ಯಕ್ಷರು ಹೌದು, ರಾಮಲಿಂಗಪ್ಪರು ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಹಾಗಾಗಿ ಡಾಕ್ಯುಮೆಂಟ್ ವಿಷಯ ಬಂದ ಪಕ್ಕ ಹೇಳ್ತೀನಿ ಅಂತ ಅದಕ್ಕೆ ಕೇಳಿದೆ. ಶೈಲೇಂದ್ರ ಬೆಲ್ದಾಳ್ ಅವರು ಹೇಳ್ತಿದ್ದಾರೆ ಅಂಗೈ ಉಣ್ಗೆ ಕನ್ನಡಿ ಬೇಕನ್ನೋದು ಇವರಿಬ್ಬರು ಕೂಡ ವಾದ. ಖಂಡಿತವಾಗಿ ಈ ವಿಚಾರದಲ್ಲಿ ಅವತ್ತು ಯಡಿಯೂರಪ್ಪನವ್ರು ಮಾಡಿದಾಗ ರಾಜಕಾರಣ ಅಲ್ಲ ಅನ್ನೋದಾದ್ರೆ ಇದು ಕೂಡ ರಾಜಕಾರಣ ಅಲ್ಲ, ತನಿಖೆ ಫೇಸ್ ಮಾಡಲಿ ಅನ್ನೋದು ಇವರಿಬ್ಬರ ಅಭಿಪ್ರಾಯ. ತಾವೇನು ಹೇಳ್ತೀರಿ? ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯವರು ಸಿಗ್ಬೀಳ್ತಾರ? ಆ ಮಟ್ಟಿಗಿನ ದಾಖಲೆಗಳನ್ನ ಸಬ್ಮಿಟ್ ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿಯನ್ನು ಕೊಡ್ತಾರಾ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.